ಚರಕದಿಂದ ಮಾತ್ರ ಸ್ವಾತಂತ್ರ್ಯ ಬಂದದ್ದಲ್ಲ ಅಂತೇಳಿ. ನಮ್ಮ ದೇಶದ ಪ್ರಧಾನಮಂತ್ರಿ ವಿದೇಶದಲ್ಲಿ ಬಂದಂಥ ಗಣ್ಯರನ್ನು ಗುಜರಾತಿ ಕರ್ಕೊಂಡು ಹೋಗ್ತಾರೆ, ಚರಕವನ್ನು ತೋರಿಸ್ತಾರೆ, ತೋರಿಸಿ ಹೆಗ್ಗಳಿಕೆಯ ಮಾತನ್ನು ಆಡ್ತಾರೆ. ವಿದೇಶದಲ್ಲಿ ಹೋದಾಗ ಪ್ರಧಾನಮಂತ್ರಿ ಹೇಳ್ತಾರೆ, ನಾನು ಗಾಂಧಿಯ ದೇಶದಿಂದ ಬಂದವ. ಆದರೆ ಅವರ ಶಿಷ್ಯರು ಗಾಂಧೀಜಿಯವರ ಅಪಮಾನ ಆಗ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಚುನಾಯಿತ ಜನಪ್ರತಿನಿಧಿಯಾಗಿ ಒಂದು ತಾಲೂಕಿನಲ್ಲಿ ಸರ್ಕಾರಿ ಕಾರ್ಯದ ಅಧಿಕಾರಿಗಳು ಇದ್ದಾಗ ಸ್ವಾತಂತ್ರ್ಯ ಹೋರಾಟಗಾರನು ಅಪಮಾನ ಮಾಡಿಸ್ತಕ್ಕಂಥ ಎಷ್ಟು ಸರಿ? ಸ್ವಾತಂತ್ರ್ಯ ಹೋರಾಟಗಾರನ ಅಪಮಾನಿಸ್ತಕ್ಕಂಥದ್ದು ದೇಶದ್ರೋಹದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಅಪಮಾನಿಸುವಂಥದ್ದು ಅದೊಂದು ದೇಶದ್ರೋಹದ ಕೆಲಸ. ರಾಷ್ಟ್ರಪಿತನಿಗೆ ಮಾತ್ರವಲ್ಲ, ರಾಷ್ಟ್ರಕ್ಕಾಗಿ ಹೋರಾಟ ಮಾಡಿ ಜೈಲು ಕಂಡಂತ ಯಾರೊಬ್ಬರನ್ನ ಅಪಮಾನ ಮಾಡಿಸ್ತಕ್ಕಂಥ ದೇಶದ್ರೋಹದ ಕೆಲಸ ಇವರು ಮಾಡಿರ್ತಕ್ಕಂಥ ದೇಶದ್ರೋಹದ ಕೆಲಸ. ದೇಶದ್ರೋಹ ಅಂತ ಹೇಳಿದ್ರೆ ಅದು ಬೇರೆ ಯಾವ ದೇಶದ್ರೋಹ ಅಂತ ಹೇಳಿದ್ರೆ ಇದು. ನನ್ನ ಬೇಡಿಕೆ ಏನಂತಂದ್ರೆ ಸೋಮೋಟು ಕೇಸ್ ಮಾಡಬೇಕು ಅಂತ ಹೇಳೋದು ನನ್ನ ಬೇಡಿಕೆ. ನಾನು ಮತ್ತೊಂದು ಹೇಳ್ತೇನೆ, ಈಗ ನೇರವಾಗಿ ಮಾತಾಡಬೇಕು ನನಗೆ ಅನಿಸ್ತಾ ಇದೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಕೂಡ ಇವತ್ತು ನಮ್ಮ ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ನಿಯಂತ್ರಣ ಆಗಬೇಕಾಗಿದೆ. ಇಲ್ಲಂತಂದ್ರೆ ಜಿಲ್ಲೆ ಅದು ಯಾರು ಅಂತಲ್ಲ, ಅದು ತಿಳ್ಕೊಳ್ಳುವಂಥ ಶಕ್ತಿ ಸರ್ಕಾರಕ್ಕೆ ಇರಬೇಕಾಗಿದೆ ಮತ್ತು ಅಂಗೈ ಉಣ್ಣಿ ಕನ್ನಡಿ ಬೇಕಾಗಿಲ್ಲ. ಅದು ನಾನು ಹೇಳ್ತಕ್ಕಂಥ ಮಾತು. ಇವನು ಹರೀಶ್ ಪೂಂಜನಿಗೂ ಇರ್ತದೆ, ಇದು ಇರಲಿ ಯಾರೇ ಇರಲಿ, ಅದು ನಿಮಗೆ ನಿಮ್ಮ ನಿಮ್ಮ ವ್ಯವಧಾನಕ್ಕೆ ನಾನು ಬಿಟ್ಟಿದ್ದೇನೆ, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಯಾವುದೇ ಸರ್ಕಾರ ಇರ್ಬೋದು, ನಾನು ನೇರವಾಗಿ ಮಾತಾಡ್ತಕ್ಕಂಥದ್ದು ಇದು ಅದು ಮತೀಯ ಸೂಕ್ಷ್ಮವಾದ ಜಿಲ್ಲೆ ಇದು. ಇಲ್ಲಿ ಎಷ್ಟೋ ಜೀವಗಳು ಬಲಿಯಾಗಿದೆ, ಧರ್ಮಾಧಾರಿತವಾದ ಹತ್ಯೆಗಳಾಗಿದೆ. ಇಂಥ ಜಿಲ್ಲೆಯಲ್ಲಿ, ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಇಂಥ ನಡವಳಿಕೆಗಳು ಸರಿಯಲ್ಲ ಅನ್ನುವಂಥ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಅದಕ್ಕೆ ಇವತ್ತೇ ನನ್ನ ಹೋರಾಟವನ್ನು ಮುಂದುವರಿಸ್ತೇನೆ. ಅದಕ್ಕಾಗಿ ಹರೀಶ್ ಪೂಂಜೆಯನ್ನು ದೊಡ್ಡಸ್ತಿಕೆ ಮಾತಾಡಬೇಕಾಗಿಲ್ಲ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇದೆ ಈ ಜಿಲ್ಲೆಯಲ್ಲಿ ಕೂಡ. ಇದು ಮತೀಯ ಸೂಕ್ಷ್ಮವಾದ ಜಿಲ್ಲೆ. ಕೆಲವು ಸಂದರ್ಭದಲ್ಲಿ ಅವರವರ ಲಾಭಕ್ಕಾಗಿ ಎಲ್ಲರ ಜೊತೆ ಸೇರ್ಕೊಳ್ತಾರೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ. ಇಲ್ಲಿ ದಕ್ಷಿಣ Kannada ಜಿಲ್ಲೆಯ ಒಂದು ಇದು ಮತೀಯ ಸೂಕ್ಷ್ಮ ಜಿಲ್ಲೆ, ಇಲ್ಲಿ ಅಂತಹ ಆಗಬಾರ್ದು ಅಂತ ಹೇಳುವಂಥ ನನ್ನ ನಿರೀಕ್ಷೆ. ಅದು ಯಾರು ಅಂತ ತಿಳ್ಕೊಳ್ಳುವಂಥದ್ದು ಸರ್ಕಾರ ಕೂಡ ಅದಕ್ಕೆ ನಾವು ಅದನ್ನು ತಿಳ್ಕೊಳ್ಳುವಂಥದ್ದು ಅಗತ್ಯ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿ ಸಾರಿ ಪೂಂಜರವ್ರದ್ದು ಒಂದು ಚಾಲಿ ಪ್ರಚೋದನಕಾರಿ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಇವತ್ತು ಬಾಂಗ್ಲಾದೇಶವನ್ನು ಉದ್ದೇಶ ಇಟ್ಕೊಂಡು ಹರೀಶ್ ಪೂಂಜ ಮಾತಾಡಿದ್ದಾರೆ. ಯಾವುದೇ ದೇಶದಲ್ಲಿ ಅಲ್ಲಿಯ ಅಲ್ಪಸಂಖ್ಯಾತರ ಹಿತವನ್ನು ಕಾಪಾಡ್ತಕ್ಕಂಥದ್ದು ಬಹುಸಂಖ್ಯಾತರ ಆಡಳಿತ ಮಾಡ್ತಕ್ಕಂಥವ್ರ ಹೊಣೆಗಾರಿಕೆ ಕೂಡ. ಈ ದೇಶದಲ್ಲಿ ಯಾರು ಆಡಳಿತ ಮಾಡ್ತಾರೆ, ಆಡಳಿತ ಮಾಡುವವರು ಆ ದೇಶದಲ್ಲಿರ್ತ ಅಲ್ಪಸಂಖ್ಯಾತರ ಹಿತವನ್ನು ಗಮನದಲ್ಲಿಟ್ಕೊಂಡು ಅವರು ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನಾವೆಲ್ಲವೂ ಒಪ್ಪಿಕೊಂಡಿರ್ತಕ್ಕಂಥ ಅಂಶ. ಅಲ್ಪಸಂಖ್ಯಾತರ ಹಿತವನ್ನು ಕಾಪಾಡೋದು ಆ ದೇಶದ ಆಡಳಿತ ಮಾಡ್ತಕ್ಕಂಥವ್ರು. ಯಾಕೆಂದರೆ ಒಂದು ಜವಾಹರ್ಲಾಲ್ ನೆಹರು ಇರ್ತಕ್ಕಂಥ ಮಾತನ್ನು ಯಾವಾಗಲೇ ಹೇಳಲಿಕ್ಕೆ ನಾನು, ಅಲ್ಪಸಂಖ್ಯಾತ ಮತೀಯವಾದಿ ಆದರೆ ಅವನ ಅಲ್ಪಸಂಖ್ಯಾತ ಮತೀಯವಾದರೆ ಅವನ ಸಮುದಾಯಕ್ಕೆ ಅಪಾಯ, ಬಹುಸಂಖ್ಯಾತ ಮತೀಯವಾದಿ ಆದರೆ ದೇಶಕ್ಕೆ ಅಪಾಯ ಅಂತೇಳಿ. ಇದು ಎಲ್ಲ ದೇಶಕ್ಕೂ ಅನ್ವಯ ಆಗ್ತದೆ, ಭಾರತಕ್ಕೂ ಕೂಡ ಅನ್ವಯ ಆಗ್ತದೆ. ದ್ವೇಷವನ್ನು ಹರಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬಾರ್ದು.